ಕಳೆದ ಒಂದು ವಾರದಿಂದ ನಿತ್ಯ ಸುರಿಯುತ್ತಿರುವ ಮೊಗೆ ಮಳೆಗೆ jagalur ತಾಲೂಕಿನಾದ್ಯಂತ ಸಮೃದ್ಧಿ ಮಳೆಯಾಗಿದ್ದು, ರೈತರಲ್ಲಿ ಒಂದೆಡೆ ಸಂತೋಷ ಉಂಟು ಮಾಡಿದರೆ ಮತ್ತೊಂದೆಡೆ ಆತಂಕ ಸೃಷ್ಟಿಯಾಗಿದೆ. ಇನ್ನು ಕಳೆದ 2 ದಿನಗಳಿಂದ ಸತತವಾಗಿ ಸುರಿದ ಧಾರಾಕಾರ ಮಳೆಗೆ ಕೆರೆಕಟ್ಟೆಗಳು ತುಂಬಿ ಹರಿಯುತ್ತಿವೆ. ವರುಣನ ಆರ್ಭಟದಿಂದ ತಾಲೂಕಿನಲ್ಲಿ 53 ಹೆಕ್ಟೇರ್ ಮೆಕ್ಕೆಜೋಳ ಬೆಳೆ ಹಾನಿಯಾಗಿದೆ. ಇನ್ನು 4 ಹೆಕ್ಟೇರ್ ಈರುಳ್ಳಿ ಬೆಳೆ ಹಾನಿಯಾಗಿದ್ದು, 1 ಹೆಕ್ಟೇರ್ ತೊಗರಿ ಬೆಳೆ ಹಾನಿಯಾಗಿದೆ. 2 ಹೆಕ್ಟೇರ್ ಅಡಿಕೆ ಬೆಳೆ ಹಾನಿಯಾಗಿದ್ದು, 6 ಹೆಕ್ಟೇರ್ ರಾಗಿ ಬೆಳೆ ಹಾನಿಯಾಗಿದೆ. ಇನ್ನು ತಾಲೂಕಿನಲ್ಲಿ ಮಳೆಗೆ ಮನೆಗಳು ಹಾನಿಯಾಗಿದ್ದು, ವೆಂಕಟೇಶ್ಪುರ ಗ್ರಾಮದಲ್ಲಿ ಒಂದು ಮನೆ ಭಾಗಶಃ ಸಂಪೂರ್ಣ ಹಾನಿಯಾಗಿದೆ. ಇನ್ನು ಸಿದ್ದಯ್ಯನಕೋಟೆ, ಕಾಮಗೀತನಹಳ್ಳಿ, ಭರಮಸಮುದ್ರ, ಬುಳ್ಳೇನಹಳ್ಳಿ, ವ್ಯಾಸಗೊಂಡನಹಳ್ಳಿ, ಮಹಾರಾಜನಹಟ್ಟಿ, ಉದ್ಘಟ್ಟ ಹಾಗೂ ವೆಂಕಟೇಶ್ಪುರದಲ್ಲಿ ತಲಾ ಒಂದು ಮನೆ ಭಾಗಶಃ ಹಾನಿಯಾಗಿದೆ. ಇನ್ನು ಹಾನಿಯಾದ ಸ್ಥಳಕ್ಕೆ ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾ ಭೇಟಿ ನೀಡಿ ಪರಿಶೀಲಿಸಿ ಪರಿಹಾರದ ಹಣ ನೀಡುವುದಾಗಿ ಭರವಸೆ ನೀಡಿದರು.
ಅಪ್ಪಡೆ ಪೋಡೆ ಪೋಡೆ ಪೋಡೆ.
ಹಂಗೆ ಬಿದ್ದುಬಿಟ್ಟೈತಿ, ಮನೆಯೆಲ್ಲ ಪೂರ್ತಿ ಬಿದ್ದೈತಿ. ಭಾಳ ಏನು ಗೊತ್ತಾಗಿ ಸಹ ನನಗೆ ಮನೆ ಮಾಡಿಕೊಡ್ರಿ.
ಕಳೆದ 2 ದಿನಗಳಿಂದ jagalur ತಾಲೂಕಿನಾದ್ಯಂತ ಸುರಿದಂತಹ ಮಳೆಯಿಂದಾಗಿ ಕೆಲವು ಗ್ರಾಮಗಳಲ್ಲಿ ಅತಿ ಹೆಚ್ಚು ಮಳೆಯಾಗಿದೆ. ಅದರೊಳಗೆ ವೆಂಕಟೇಶ್ಪುರ, ಕಾಮಗೇತನಹಳ್ಳಿ, ಗೌಡಗೊಂಡನಹಳ್ಳಿ, ಭರಮಸಮುದ್ರ, ಇಲ್ಲಿ ಓವರಾಲ್ ಇಲ್ಲಿ ಟೋಟಲ್ 8 ಅರ್ಜಿ ಮನೆಗಳು ಭಾಗಶಃ ಹಾನಿಯಾಗಿದ್ದಾವೆ. ವೆಂಕಟೇಶ್ಪುರದಲ್ಲಿ ಒಂದು ಮನೆ ಸಂಪೂರ್ಣ ಹಾನಿಯಾಗಿದೆ, ಒಂದು ಭಾಗಶಃ ಹಾನಿಯಾಗಿದೆ. ಅದೇ ರೀತಿಯಾಗಿ ಒಂದು 53 ಹೆಕ್ಟೇರ್ ಮೆಕ್ಕೆಜೋಳ, 4 ಹೆಕ್ಟೇರ್ ಈರುಳ್ಳಿ, ಅದಾದಮೇಲೆ ಒಂದು 2-3 ಹೆಕ್ಟೇರ್ ಅಷ್ಟು ಅಡಿಕೆ, ಹೀಗೆ ವಿವಿಧ ಬೆಳೆಗಳು ನೀರು ನುಗ್ಗಿಬಿಟ್ಟು ನಾಶವಾಗಿರ್ತವೆ. ಇದಕ್ಕೆ ಸರ್ಕಾರದ ವತಿಯಿಂದ ಯಾವ ರೀತಿ ಸರ್ಕ್ಯುಲರ್ ಬಂದಿದೆ, ಅದರ ಪ್ರಕಾರ ನಿಯಮಾನುಸಾರ ಪರಿಹಾರ ನೀಡೋಕ್ಕೆ ನಾವು ಕ್ರಮ ಕೈಗೊಳ್ತಾ ಇದ್ದೀವಿ. ಅತಿ ಶೀಘ್ರದಲ್ಲಿ ಅವರಿಗೆ ಪರಿಹಾರದ ಮೊತ್ತ ನೇರವಾಗಿ DBT ಅವರ ಅಕೌಂಟಿಗೆ. ಸೊ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ಈಗೇನು ಹಾನಿಯಾಗಿದೆಯಲ್ಲ ಮಳೆಗೆ ಮನೆ ಏನು ಬಿದ್ದಿದ್ದಾವೆ, 24 ಅವರ್ಸ್ ಒಳಗಡೆ ನಾವು ಅವರಿಗೆ ಪರಿಹಾರ ಕಲ್ಪಿಸುವಂತ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಯಾರೂ ಸಹ ಜನತೆ ಮನನೊಂದುವ ಅಥವಾ ಧೈರ್ಯ ಗೆಡುವಂತಹ ಯಾವುದೇ ಸಮಸ್ಯೆ ಇಲ್ಲ. ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತ ನಾವು ಜೊತೆ ಇದ್ದೀವಿ. 24x7 ನಮ್ಮ ತಾಲೂಕು ಆಡಳಿತ ಕೆಲಸ ನಿರ್ವಹಿಸುತ್ತಿದೆ. ಮಳೆಯಿಂದ ಏನೇ ಹಾನಿ ಆಯಿತು ಅಂತಂದ್ರೆ ಅದಕ್ಕೆ ನಾವು ನಿಯಮಾನುಸಾರ ಕ್ರೈಟೀರಿಯಾದ ಪ್ರಕಾರ ನಾವು ಅವರಿಗೆ ಪರಿಹಾರ ಕೊಡುತ್ತೀವಿ. ಕೋಡಿ ಬಿದ್ದಿರಂತಹ ಕೆರೆಗಳಲ್ಲಿ ಪ್ರಮುಖವಾಗಿ ಮಲೆಮಾಚಿಗೆರೆ, ಗಡಿಮಾಕುಂಟೆ, ಹುಚ್ಚವ್ವನಹಳ್ಳಿ ಕೋಡಿ ಬಿದ್ದಿದೆ.
ಇನ್ನು ಕಳೆದ ಒಂದು ವಾರದಿಂದ ಸುರಿಯುತ್ತಿರುವ ಮಳೆಗೆ ಗಡಿಮಾಕುಂಟೆ, ಬಿಸ್ತುಹಳ್ಳಿ, ಹುಚ್ಚವ್ವನಹಳ್ಳಿ, ಕ್ಯಾಸೇನಹಳ್ಳಿ ಗ್ರಾಮಗಳ ಕೆರೆಗಳು ಕೋಡಿ ಬಿದ್ದಿವೆ.
ಇದೇ ನೀರು, ಅದೇ ನೀರು ಬರೋದು. ಅಲ್ಲ ಬಿಡು, ಇದು ಇಲ್ಲದು ಬರ್ತದ ಅಲ್ಲಿ.
ಇಲ್ಲ, ಅದೇ ನೀರೇ.
ಗಡಗನಹಳ್ಳಿ ತಗದ್ ಒಂದೇ ಬರೋದು.
ಅದೇ.
ಅಲ್ಲಲ್ಲ, ಇವು ಹಿಂಗ್ ಬರ್ತಾವಲ್ಲ.
ಅಲ್ಲೇ ಬರೋದು ಹಳ್ಳ ಜಾಸ್ತಿ.
ಹಾ, ನಾನು ಬಂದ ಕಡಿಮೆ.
ಅದ ಶೇಖ್ ಮೇಲೆ ಬರಕು.
ಇದೆಲ್ಲ ತಮ್ಮನಹಳ್ಳಿ ಕಡೆ ಟೋಲ್ ಏನಾಯ್ತು ಅವೆಲ್ಲ
ಎಲ್ಲ ಬರ್ತದೆ. ರಂಗಪುರ ಟೋಲು. ಇಲ್ರು. ಏನು? ಎಲ್ಲ ಬರ್ತವೆ ರಂಗಪುರ.